ಕವಿತೆಯ ಶೀರ್ಷಿಕೆ ಗುರುತಿನ ತುರ್ತು. ಹೆಣ್ಣು ಗಂಡಿಗೆ ಈ ಸಮಾಜದಲ್ಲಿ ಪ್ರತ್ಯೇಕ ಗುರ್ತಿದೆ. ಮಂಗಳಮುಖಿಯರಿಗೆ ನಾವು ಮನುಜರೆಂದೇಳುವ ತುರ್ತಿದೆ. ಹಾದಿ ಬೀದಿಯಲ್ಲಿ ನಡೆದರೆ ಕೊಳೆತ ಟೊಮೊಟೊಗಳು ಮೈ ಮೇಲೆ ಬೀಳುವವೆಂದು ಭಯವಾಗ್ತಿರ್ತದೆ. ಹಾದಿ ಬೀದಿಯಲ್ಲಿ ನಡೆದರೆ ಕೊಳೆತ ಟೊಮೊಟೊಗಳು ಮೈ ಮೇಲೆ ಬೀಳುವವೆಂದು ಭಯವಾಗ್ತಿರ್ತದೆ. ಯಾರ ನೋಡಲೂ ಸಹ, ಯಾರ ನೋಡಲೂ ಸಹ ನನ್ನ ನೋಡಿ ಕುಚೇಷ್ಟಿ ಮಾಡುವರೆಂದು, ನನ್ನ ನೋಡಿ ಕುಚೇಷ್ಟಿ ಮಾಡುವರೆಂದು ಮನಸ್ಸು ಕೊರಗ್ತಿರ್ತದೆ. ತಾಯಿಯಿಂದಲೇ ಸಹಜವಾಗಿ ಹುಟ್ಟಿನೊಂದಿಗೆ ಬಾಹ್ಯವೂ ಭಾವವೂ ಬಂದಿರ್ತದೆ. ತಾಯಿಯಿಂದಲೇ ಸಹಜವಾಗಿ ಹುಟ್ಟಿನೊಂದಿಗೆ ಬಾಹ್ಯವೂ ಭಾವವೂ ಬಂದಿರ್ತದೆ. ಅದೇ ತಂದೆ ತಾಯಿಯರಿಂದ ದೂರವಾಗಿ, ಅದೇ ತಂದೆ ತಾಯಿಯರಿಂದ ದೂರವಾಗಿ ಬದುಕಲು ಮನ ಕೊನೆತನಕ ನೊಂದಿರ್ತದೆ. ಅರ್ಧನಾರೀಶ್ವರನೇ ಶಿವನೆಂದು, ಅರ್ಧನಾರೀಶ್ವರನೇ ಶಿವನೆಂದು ಪೂಜಿಸುವವರ ನಡುವೆ ನಮ್ಮನಾರೂ ಪ್ರೀತಿಯಿಂದ, ನಮ್ಮನಾರೂ ಪ್ರೀತಿಯಿಂದ ತಮ್ಮವರೆಂದು ಭಾವಿಸದಿರುವ ಈ ಸಮಾಜವು ಪ್ರತಿಕ್ಷಣವೂ ಜೀವಂತದಿ ಕೊಂದಿರ್ತದೆ, ಜೀವಂತದಿ ಕೊಂದಿರ್ತದೆ. ನಿಮಗೂ ಇರುವಂತೆ ನಮಗೊಂದು, ನಿಮಗೂ ಇರುವಂತೆ ನಮಗೊಂದು ಪ್ರಕೃತಿ ಸಹಜ ಗುರ್ತಿದೆ. ಇದನರಿತು ಸಮಾಜವು, ಇದನರಿತು ಸಮಾಜವು ಬದಲಾಗಲೇಬೇಕಾದ ತುರ್ತಿದೆ, ಬದಲಾಗಲೇಬೇಕಾದ ತುರ್ತಿದೆ. Thank you.